ಬಂದು 14 ತಿಂಗಳಾಗಿದೆ. ಜನಕ್ಕೆ ಭರವಸೆ ಇತ್ತು, ಏನೋ ಇವರು ಫ್ರೀ ಕೊಡ್ತಾರೆ ಅಂಥೇಳಿ ಜನ ಇವ್ರಿಗೆ ಮತ ಕೊಟ್ಟರು. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅವರು ಫ್ರೀಯಾಗಿ ದುಡ್ಡು ಹೊಡೆಯುವಂಥದ್ದಕ್ಕೆ ಸ್ಕೀಮ್ಗಳನ್ನು ಹಾಕ್ಬಿಟ್ರು. ಸಿದ್ದರಾಮಯ್ಯನವರು ಮೊನ್ನೆ ಭಾಳ ದುಃಖದಿಂದ ಪತ್ರಿಕಾ ಸಂದರ್ಶನದಲ್ಲಿ ಹೇಳಿದ್ದಾರೆ, ನಾನು ಕ್ಲೀನ್ ಅಂತ, ನನ್ನ 40 ವರ್ಷದ ರಾಜಕಾರಣದಲ್ಲಿ ನಾನು ಕ್ಲೀನ್ ಅಂತ ಹೇಳಿದ್ದಾರೆ. ಈಗ ಕ್ಲೀನಾಗಿ 14 ಸೈಟನ್ನು ನುಂಗಿದ್ದೀರಲ್ಲ, ನೀವು ಯಾವ ಸೀಮೆಯ ಕ್ಲೀನು? ಹಿಂದೆ ರೀಡು ಅದು ಸುಮಾರು 4-5 ಸಾವಿರ ಕೋಟಿ ಹಗರಣ. ಹಗರಣದಲ್ಲಿ ನೀವೇ ನಂಬರ್ 1. ಆವಾಗ ಕೆಂಪಣ್ಣ ಆಯೋಗ ಮಾಡಿದ್ರಿ. 6 ತಿಂಗಳು ಕೆಂಪಣ್ಣ ಆಯೋಗಕ್ಕೆ 6 ತಿಂಗಳು, 6 ತಿಂಗಳೊಳಗಡೆ ವರದಿ ಕೊಡ್ತಾರೆ, ಆ ವರದಿ ಪ್ರಕಾರ ಕ್ರಮ ಅಂತ ಹೇಳಿದ್ರಿ. 6 ತಿಂಗಳಾಯಿತು, 6 ವರ್ಷ ಆಯಿತು, ಇನ್ನು 60 ವರ್ಷ ಆಗೋದಕ್ಕೆ ಕಾಯಬೇಕಷ್ಟೇ ನಾವು. ಕೆಂಪಣ್ಣ ವರದಿಯಲ್ಲಿ ಏನು ರಿಪೋರ್ಟು ಕೊಡಬೇಕು ಅದು ಕೊಟ್ಟಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಬಂದಿಲ್ಲ. ಈಗ ನೀವು ಅದೇ ಟ್ರಿಕ್ಸನ್ನು, ನಾನು ಕ್ಲೀನ್ ಅಂತ ಹೇಳಿದ್ರಲ್ಲ, ಅದೇ ಸೇಮ್ ಟ್ರಿಕ್ಸನ್ನು ಈಗ ದೇಸಾಯಿ ಆಯೋಗ ಮಾಡಿದ್ದೀರ. ಸಿದ್ದರಾಮಯ್ಯನವ್ರು ಮೊದಲೇ ಹೇಳ್ಬಿಡ್ಬೇಕು, ಇದಕ್ಕೆ ಎಷ್ಟು ತಿಂಗಳು ಕೊಡ್ತೀರಾ? ಇದಕ್ಕೂ 6 ತಿಂಗಳು, ಆಮೇಲೆ 6 ವರ್ಷ, ಆಮೇಲೆ 60 ವರ್ಷನ. ಅಂದರೆ ನೀವು ಈ ಕ್ಲೀನ್ ಅಂತ ಪಟ್ಟನ ಜನ ಕೊಡಬೇಕಾಗಿತ್ತು ನಿಮಗೆ, ರಾಜ್ಯದ ಜನ ಕೊಡಬೇಕಾಗಿತ್ತು. ರಾಜ್ಯದ ಜನ ಕೊಟ್ಟಿಲ್ಲ, ನಿಮ್ಮನ್ನು ನೀವೇ ಹೊಗಳ್ಕೊಂಡಿದ್ದೀರ, ನಾನು ಕ್ಲೀನ್, ನಾನು ಕ್ಲೀನ್ ಅಂತ. ಆ ಪರಿಸ್ಥಿತಿಗೆ ಇವತ್ತು ನೀವು ನಿಂತಿರೋ ಅಂಥದ್ದು ನಾವು ನೋಡ್ತಾ ಇದ್ದೀರಿ. ವಿಧಾನಸಭೆಯಲ್ಲಿ ಒಬ್ಬ ಮುಖ್ಯಮಂತ್ರಿ ಆದಂಥವ್ರು ಮಾತಾಡಿದ್ರೆ ಮಾಧ್ಯಮದವರು ಒಂದೊಂದು ವರ್ಡನ್ನು ಆಚೆ ಪತ್ರಿಕೆಯಲ್ಲಿ ಬರುತ್ತೆ, TV ಚಾನೆಲ್ಗಳಲ್ಲಿ ಬರುತ್ತೆ. ಯಾಕಂದರೆ ಮುಖ್ಯಮಂತ್ರಿ ರಾಜ್ಯದ ಒಂದು ದೊಡ್ಡ ಒಂದು ಹುದ್ದೆ, ಅದು ನಾಯಕ, ರಾಜ. ಆದರೆ ವಿಧಾನಸಭೆಯಲ್ಲಿ ನೀವು ಮಾತಾಡಿ ಆಚೆ ಪ್ರೆಸ್ ಮೀಟ್ ಮಾಡಿ ಪುಟಗಟ್ಟಲೆ ಜಾಹೀರಾತನ್ನು ಕೊಡ್ತೀರ. ಅಂದರೆ ನೀವು ಮಾತಾಡಿದ್ನ ಪುಟಗಟ್ಟಲೆ ಜಾಹೀರಾತು. ಯಾವತ್ತಾದರೂ ಕರ್ನಾಟಕದ ಇತಿಹಾಸದಲ್ಲಿ ಯಾವುದಾದ್ರೂ ಮುಖ್ಯಮಂತ್ರಿ ಈ ಥರ ಮಾಡಿದಾರ? ವಿಧಾನಸಭೆಗೆ ಒಂದು ಸ್ಯಾಂಟಿಟಿ ಇದೆ, ಒಂದು ಗೌರವ ಇದೆ ವಿಧಾನಸಭೆಗೆ. ಅಲ್ಲಿ ಏನು ಮಾಡ್ತಾರೆ ಅದನ್ನು ಪತ್ರಕರ್ತರು ರಿಪೋರ್ಟ್ ಮಾಡ್ತಾರೆ. ಅದನ್ನು ನೀವು ಆ ವೈಲೇಷನ್ ಮಾಡಿ, ಹಾಗಾದ್ರೆ ದುಡ್ಡಿದ್ದವ್ರು ಇನ್ಮೇಲೆ ಯಾರೋ MLA ದುಡ್ಡು ಇರ್ತೈತೆ ಅವನ ಹತ್ರ, ಒಂದು 5,000 ಕೋಟಿ ಇರ್ತೈತೆ ಅಂತ ಇಟ್ಕೊಳ್ಳಿ. ಅವ್ನು ವಿಧಾನಸಭೆಯಲ್ಲಿ 2 ನಿಮಿಷ ಮಾತಾಡ್ಬಿಟ್ಟು ಆಚೆ 2 ಪುಟ ಅವನು ಹಾಕಿಸ್ತಾರೆ. ಅಲ್ಲಿಗೆ ಯಾರೋ ಒಬ್ಬ ಬಡವ ಗೆದ್ದು ಬಂದಿರ್ತಾನಲ್ಲ MLA, ಅವನ ಕತೆ ಏನು? ಅಂದರೆ ದುಡ್ಡಿನಿಂದ ನಿಮ್ಮ ಅಳತೆಗೋಲ ಹಾಕುವಂಥದ್ದು ಎಷ್ಟು ಸರಿ ಅಂತ ಅನಿಸುತ್ತೆ ನಮಗೆ. ಇವತ್ತು ನಾನು ಸಿದ್ದರಾಮಯ್ಯನವ್ರನ್ನ ಕೆಲವು ಪ್ರಶ್ನೆಗಳನ್ನು ಕೇಳೋಕ್ಕೆ ದಾಖಲೆಗಳನ್ನು ತಂದಿದ್ದೀನಿ ನಾನು ಇವತ್ತು. ಈ ಮೊದಲ ಇದು ಏನು, ತಾವು ಈ ಮೂಡಾದಲ್ಲಿ ನೀವು 14 ಜಮೀನನ್ನು, 14 ಸೈಟ್ಗಳನ್ನು, ದೊಡ್ಡ ದೊಡ್ಡ ಸೈಟು, ಸಣ್ಣ ಸಣ್ಣ ಸೈಟಲ್ಲ, ದೊಡ್ಡ ದೊಡ್ಡ 50, 60, 50, 80 ಎಲ್ಲ ತಗೊಂಡಿದ್ದಾರೆ. ಸಣ್ಣ ಸಣ್ಣದು ಕಾಣ್ಬೋದು ನಿಮಗೆ. ಈ ಸೈಟನ್ನು ನೀವು ತಗೊಂಡ್ರಲ್ಲ, ಇದು ಯಾರ್ದು? ಇದು ನಿಂಗ ಅನ್ನೋರ್ಗೆ ಸೇರಿದಂಥ ಜಮೀನು. ಡೇಟ್ ಕೊಡಪ್ಪ, ಅದು ಇದು ಕಾರ್ಡ್ ಇತ್ತಲ್ಲ, ನಿಂಗ ಅನ್ನೋರಿಗೆ ಜಮೀನದು. ಅವ್ರಿಗೆ 1935ರಲ್ಲಿ ಆಗಿದೆ ನಿಂಗ ಅನ್ನೋರಿಗೆ. ಆ ಮನುಷ್ಯ 1990ರಲ್ಲಿ ನಿಧನ ಆಗೋತಾರೆ. 1990ರಲ್ಲಿ ನಿಧನ ಆಗೋತಾರೆ. ಅಲ್ಲ ಸಾರಿ, ನಿಂಗ ಜವರ 28 ವರ್ಷದಿಂದ ಪೌತಿ ಹಾಕಿದ್ದಾರೆ. ಅವ್ರ ಹೆಂಡ್ತಿ ನಿಂಗಮ್ಮ ಅನ್ನೋರು 1990ರಲ್ಲಿ ನಿಧನ ಆಗ್ತಾರೆ.
ಅವ್ರಿಗೆ ಎಷ್ಟು ಬಂದಿದೆ ಸರ್? ಲಿಂಗ ಅವ್ರಿಗೆ, ಲಿಂಗ ಅವ್ರಿಗೆ ಎಷ್ಟು ಬಂದಿರೋದು?
28 ವರ್ಷ ಆಗಿದೆ ಸತ್ತವರು. ನಿಂಗ ಬಿನ್ ಜವರ
ಅವ್ರಿಗೆ ಯಾವಾಗ
36, 1936ನೇ ಇಸ್ವಿ. ಅವರು 1 ರೂಪಾಯಿಗೆ ತಗೊಂಡಿರ್ತಾರೆ. 1 ರೂಪಾಯಿಗೆ, 3 ರೂಪಾಯಿ ಅಂತ ಕೆಲವರು ಹೇಳ್ತಾರೆ. ಕೊನೆಗೆ 1 ರೂಪಾಯಿ ಪೇಮೆಂಟ್ ಆಗಿ 1 ರೂಪಾಯಿಗೆ ಹರಾಜಲ್ಲಿ ತಗೊಂಡಿರ್ತಾರೆ. ಅದು ನಿಂಗಾ ಬಿನ್ ಜವರ ಅವರು 28 ವರ್ಷದಿಂದ ಸತ್ತಿದ್ದಾರೆ. ಅದಾದಮೇಲೆ ಅವ್ರ ಪತ್ನಿ ನಿಂಗಮ್ಮ ಅನ್ನೋರು 1990ರಲ್ಲಿ ನಿಧನ ಆಗಿರ್ತಾರೆ.
ನೀವೆಲ್ಲ ಮಾಧ್ಯಮದ ನನ್ನ ಆತ್ಮೀಯ ಸ್ನೇಹಿತರು, ನಿಂಗಂಗೆ ಸ್ವಯಾರ್ಜಿತ ಇದು. ಯಾರು ನಿಂಗ ಇದ್ರೋ ಅವರು ಮತ್ತು ನಿಂಗಮ್ಮ ಇವರಿಗೆ ಸ್ವಯಾರ್ಜಿತ ಆಸ್ತಿ ಇದು. ಅದಾದಮೇಲೆ ಅವ್ರ ಮಕ್ಕಳಿಗೆ ಇದು ಪಿತಾರ್ಜಿತ ಆಸ್ತಿ ಆಗೋತತೆ. ಅವರೇನು ವಿಲ್ ಮಾಡಿಲ್ಲ,
ಜಾಗ ಎಷ್ಟಿದೆ ಸರ್?
ಅದು ಕೊಡ್ತೀನಿ ಆಮೇಲೆ. 3 ಎಕರೆ 16 ಗುಂಟೆ ಎಲ್ಲರಿಗೂ ಗೊತ್ತಿರೋದಲ್ಲ, 3 ಎಕರೆ 16 ಗುಂಟೆ. ನಾನು ಹೇಳ್ತೀನಿ, ಸಿದ್ದರಾಮಯ್ಯನವ್ರು ಎಲ್ಲಿ ಕೆಸರಲ್ಲಿ ಕಚಡದಲ್ಲಿ ಅಲ್ಲಿ ಕಾಲಿಟ್ರು ಅಂತ ಫಸ್ಟ್ ಸ್ಟೆಪ್ ಇದೆ. ದೇವರಾಜು ಅನ್ನೋರ ಕೈಲಿ ರಿಜಿಸ್ಟರ್ ಮಾಡ್ಕೊಂತೀರ ನೀವು. ದಾಖಲೆ ನೋಡಿ ಇಲ್ಲಿ, ವಂಶವೃಕ್ಷ, ಇದು ವಂಶವೃಕ್ಷ. ನಾನೆಲ್ಲ ದಾಖಲೆಗಳು ಬೇರೆ ಬೇರೆ ರಿಜಿಸ್ಟ್ರೇಷನ್, ಅವ್ರ ಫ್ಯಾಮಿಲಿದು ಏನೇನು ರಿಜಿಸ್ಟ್ರೇಷನ್ ಆಗಿದೆ ಅದೆಲ್ಲ ತೆಗೆದು ಅದರಲ್ಲಿ ಅವರ ಹಕ್ಕುದಾರನನ್ನು ಹುಡುಕಿದ್ದೀನಿ ನಾನು. ಕೊಡ್ತೀನಿ ನಾನು ನಿಮ್ಗೆ ಬೇಕಾದರೆ. ಇಷ್ಟು 27 ಜನ ಇದ್ದಾರೆ, 27 ಜನ.
ಲಿಂಗ ಫ್ಯಾಮಿಲಿ ಅವರವರ
ಹೌದು, ನಿಂಗಾಬಿನ್ ಜವರನ್ಗೆ ಮೈಲಾರಯ್ಯ 3 ಜನ ಮಕ್ಕಳು, ಮೈಲಾರಯ್ಯ, ಮಲ್ಲಯ್ಯ, ದೇವರಾಜು. ಈ 3 ಜನಕ್ಕೆ 27 ಜನ ಇದ್ದಾರೆ ಇವತ್ತಿಗೆ ಹಕ್ಕುದಾರರು. ನಾನು ಸಿದ್ದರಾಮಯ್ಯನವ್ರನ್ನ ಕೇಳೋಕ್ಕೆ ಇಷ್ಟಪಡ್ತೀನಿ, ನೀವು ದೇವರಾಜು ಒಬ್ಬನ ಕೈಲೇನೆ ಹೆಂಗೆ ಸೈನ್ ಹಾಕ್ಸ್ಕೊಂಡ್ರಿ? ಪಿತಾಜಿತ ಆಸ್ತಿ, ಸುಪ್ರೀಂ ಕೋರ್ಟ್ ಆರ್ಡರ್ ಆಯ್ತಾ? ಇಲ್ಲಿ ಪಾಯಿಂಟ್ ಸಿದ್ದರಾಮಯ್ಯನವ್ರು ಅವ್ರು ಹೇಳಿರೋದನ್ನು ಹೇಳ್ತೀನಿ. ಸಿದ್ದರಾಮಯ್ಯನವ್ರು ಏನು ಹೇಳ್ತಾರೆ, ಇವ್ರಿಗೆ ಖಾತೆ ಮಾಡ್ಕೊಡೋಕ್ಕೆ ಉಳಿದಂಥವ್ರು ಸೈನ್ ಹಾಕಿದ್ರು ಇವರಿಬ್ಬರು ಅಂತ. ಖಾತೆ ಮಾಡ್ಕೊಡೋಕ್ಕೆ ಅವರ ಹೇಳಿಕೆ, ಒಬ್ಬರ ಕೈಲೇ ಯಾಕೆ ಸೈನ್ ಮಾಡಿಸ್ಕೊಂಡೆ ಅಂದಿದ್ದಕ್ಕೆ ಅವ್ರು ಹೇಳಿರೋವಂಥದ್ದು. ಸುಪ್ರೀಂ ಕೋರ್ಟ್ ಆರ್ಡ್ರ್ ಐತೆ, ನಿಮ್ಗೆ ಕೊಡ್ತೀನಿ ಸುಪ್ರೀಂ ಕೋರ್ಟ್ ಆರ್ಡ್ರು. 2 ಆರ್ಡ್ರ್ ಇದೆ ಸುಪ್ರೀಂ ಕೋರ್ಟ್. ಆ 2 ಆರ್ಡ್ರಲ್ಲೂ ನಿಮ್ಮ ಪಾಣಿ ಮತ್ತು ಮಿಟೇಷನ್ ಇದೆಯಲ್ಲ, ಆ ಸುಪ್ರೀಂ ಕೋರ್ಟ್ ಆರ್ಡ್ರ್ ಓದಿ ಹೇಳ್ತೀನಿ ನಿಮ್ಗೆ. ಯಾಕಂದರೆ ಪಾಣಿ ಮತ್ತು ಮಿಟೇಷನ್ನು ನೀವು ದಾಖಲೆಗಳನ್ನು ಸರ್ಕಾರಕ್ಕೆ ಕಟ್ಟಬೇಕಾಗಿರೋ ಹಣ ಕಟ್ಟೋದಕ್ಕೋಸ್ಕರ ಇರೋ ದಾಖಲೆಗಳು, ಅದು ರೈಟ್ಸ್ ಅಲ್ಲ ನಿಮ್ಮದು ಅಂತ ಹೇಳಿದ್ದಾರೆ ಸುಪ್ರೀಂ ಕೋರ್ಟ್ ಆರ್ಡ್ರ್ 2. ಇದು ರೈಟ್ಸ್ ಅಲ್ಲ ನಿಮಗೆ, ನೀವು ಟ್ಯಾಕ್ಸ್ ಕಟ್ಟಬೇಕಲ್ಲ, ಅದಕ್ಕೋಸ್ಕರ ಇರುವಂಥ ದಾಖಲೆಗಳು, ಇದು ನಿಮ್ಮ ರೈಟ್ ಆಗಲ್ಲ ಅಂತ ಹೇಳಿದ್ದಾರೆ. ಅಲ್ಲಿಗೆ ನೀನು ಸಿದ್ದರಾಮಯ್ಯನವ್ರು ನೀವು ಹೆಂಗೆ ಇದನ್ನು ರಿಜಿಸ್ಟರ್ ಮಾಡ್ಕೊಂತೀರೋ ಒಬ್ಬರ ಕೈಲೇನೆ? ಇದನ್ನೆಲ್ಲ ನಾನು ಸರ್ಟಿಫೈಡ್ ಕಾಪಿ ತೊಗೊಂಡಿದ್ದೀನಿ. ಸರ್ಟಿಫೈಡ್ ಕೂಡ ಅದು ನಾನು ನಿಮಗೆ ಚಾರ್ಟಲ್ಲಿ ತೋರಿಸ್ದೆ. ಸರ್ಟಿಫೈಡ್ ಕಾಪಿ ಇದು ಸರ್ಟಿಫೈಡ್ ಕಾಪಿ ಇದನ್ನು ತೊಗೊಂಡಿದ್ದೀನಿ ಭೌತಿಕ ಆದದ್ದು. ಇಲ್ಲಿ ಪ್ರಮುಖವಾಗಿ ನಾವು ಈ ಜಮೀನು ಆದಮೇಲೆ ಅವರಿಗೆ ಬಂದ ಮೇಲೆ ದಿನಾಂಕ 29/10/1968ರಲ್ಲಿ 1968ರಲ್ಲಿ 68 ಮಲ್ಲಯ್ಯ ಮತ್ತು ದೇವರಾಜು ಅವರು ಕೆಸರೆ ಗ್ರಾಮದ ಸರ್ವೆ ನಂಬರ್ 462, ಈ ಸರ್ವೆ ನಂಬರು 462, ಈ ದಿನ ನಡೀತಾ ಇದೆಯಲ್ಲ ಈ ಹಗರಣ, ಇದರ ನಂಬರ್ 462. 64 ಮೈಲಾರಯ್ಯಗೆ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಮೂಲಕ ಹಕ್ಕನ್ನು 300ಗೆ ವರ್ಗಾಯಿಸಿರ್ತಾರೆ. ಇದು ಅದಾದಮೇಲೆ ಡಾಕ್ಯುಮೆಂಟು. 1968ರಲ್ಲಿ ಮೈಲಾರಯ್ಯ ಅವರ ಹೆಸರಿಗೆ ಮ್ಯುಟೇಷನ್ ರಿಜಿಸ್ಟ್ರು ಹಕ್ಕು ಬದಲಾವಣೆ ಆಗ್ತೈತೆ.